ಮಾತೇನಿಲ್ಲ ಸರ್. ಮೂವಿ ಮಾತ್ರ ಸೂಪರ್ ಆಗಿದೆ. ಸಂಬಂಧ ದುಡ್ಡುಗೋಸ್ಕರ ಯಾರು ಬೆಲೆ ಕೊಡ್ತಾರೆ ಮಕ್ಳುಗಳು, ಅಂಥವ್ರಿಗೆ ಕರ್ಕೊಬಂದು ತೋರಿಸಿ ಸರ್. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಸರ್. ಮೂವಿ ಬಗ್ಗೆ ಯಾವುದು ಕಮೆಂಟ್, ಬೇಡ ಕಮೆಂಟ್ಸ್ ಏನೂ ಇಲ್ಲ. ಒಂಥರ ಹೆಂಗಿದೆ ಅಂದ್ರೆ, ಈಗಿನ ಕಾಲದ ಮಕ್ಕಳು ಓದೋ ಗಂಟನೆ, ಅವ್ರವ್ರ ಕಾಲು ನಿಂತ್ಕೊಳ್ಳೋ ಗಂಟನೆ, ಆಮೇಲೆ ತಂದೆ ತಾಯಿನ ಬಿಟ್ಟು ಹೋಗ್ತಾರೆ, ಆಸ್ತಿಗೋಸ್ಕರ ಬರ್ತಾರೆ. ಲಾಸ್ಟ್ಗೆ ಯಾರು ಇರಲ್ಲ ತಂದೆ ತಾಯಿನ ನೋಡ್ಕೊಳಕ್ಕೆ. ನನ್ನ ತಾಯಿನೇ ಆ ಥರ ಅನುಭವಿಸ್ತಿದ್ದಾರೆ. ನನ್ನ ತಾಯಿನೇ ಇರ್ಲಿಲ್ಲ ಅಂಥವ್ರು ಕರ್ಕೊಬಂದು ತೋರಿಸಿದ್ರು. ಬಾಂಧವ್ಯ ಮುಖ್ಯ, ಸಂಬಂಧ ಮುಖ್ಯ ಅಂತ ಇಂಥವ್ರಿಗೆ ಆಗ್ಬೇಕು ಸರ್. ತಾಯಿಗೂ ತಂದೆ ತಾಯಿನೂ ನೋಡ್ಕೋಬೇಕು ಅಂಥವ್ರಿಗೆ ಇತ್ತೆ ಮೂವಿ ಅರ್ಥ ಆಗುತ್ತೆ ಅಷ್ಟೇ. ಮೂವಿ ಸೂಪರ್ ಆಗಿದೆ.
ಬಂದಿರೋ ತುಂಬಾ ಖುಷಿ ಆಗ್ತಾ ಇದೆ. ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಎಲ್ಲ ಬಂದು ನೋಡೋಂಥ ಸಿನಿಮಾ ಇದು. ಒಂಥರ ಮೆಸೇಜ್ ಇದೆ ಸರ್. ಒಬ್ಬ ಮನುಷ್ಯ ಒಬ್ಬರ ಮೇಲೆ ನಂಬಿಕೆ ಇದ್ರೆ ಯಾವರೆಗೂ ಹೋಗ್ತಾರೆ, ಎಲ್ಲಿವರೆಗೂ ಅವ್ರನ್ನ ಕಾಪಾಡ್ತಾರೆ, ಎಲ್ಲಿವರೆಗೂ ಅವ್ರನ್ನ ಕಾಯ್ತಾರೆ ಅಂತ ಈ ಸಿನಿಮಾ ತೋರಿಸಿದೆ. ನಂಬಿಕೆ ಮುಖ್ಯ ಅಂತ ಈ ಸಿನಿಮಾ ತೋರಿಸಿದೆ ಸರ್. ಚೆನ್ನಾಗಿದೆ ಸರ್. 100% ಸಕ್ಸಸ್ ಆಗೇ ಆಗುತ್ತೆ. ಚೆನ್ನಾಗಿದೆ. ಅಂದ್ರೆ ನಂಬಿಕೆ ಮತ್ತೆ ವ್ಯಾಲ್ಯೂಸು ಎಲ್ಲ ಮುಖ್ಯ, ಎಲ್ಲ ಚೆನ್ನಾಗಿದೆ. ಆ ತರ ಕಟ್ಕೊಟ್ಟಿದೆ ಸಿನಿಮಾ, ಚೆನ್ನಾಗಿದೆ, ಸಕ್ಸಸ್ ಆಗುತ್ತೆ.
ಫಿಲಮ್ ಒಂದೇ ಲೈನ್ ಅಣ್ಣ. ತಾಯಿ ಜನ್ಮ ಕೊಟ್ರೆ ತಂದೆ ಹೆಗ್ಲ ಮೇಲೆ ಕೂರ್ಸ್ಕೊಂಡು ಜಗತ್ತೇ ತೋರಿಸ್ತಾನೆ. ಒಂದೇ ಲೈನ್, ಸೂಪರ್ ಆಗೈತೆ, ಕಣ್ಣೀರ್ ಬಂದ್ಬಿಡ್ತದೆ ಅಷ್ಟೇ ಅಣ್ಣ. ಚೆನ್ನಾಗಿದೆ ಒಟ್ನಲ್ಲಿ.
ಚೆನ್ನಾಗಿದೆ. ತಂದೆ ತಾಯಿ ಯಾವ ಥರ ನೋಡ್ಕೊಂಡ್ರು ಸೂಪರ್ ಇದೆ.
ಸಮಸ್ಯೆ ಏನಂತಂದ್ರೆ ಪಾಪ ಪ್ರೊಡ್ಯೂಸರ್ ಒಳ್ಳೇದಾಗ್ಬೇಕ, ಅವರು ದುಡ್ಡು ಹಾಕಿರ್ತಾರೆ. ಹಿನ್ನೆಲೆ ಗಾಯನ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಕತೆ ಚೆನ್ನಾಗಿದೆ, ಆಮೇಲೆ ಸಾಂಗ್ ಹಿನ್ನೆಲೆ ಅದು ಸಾಂಗ್ ಚೆನ್ನಾಗಿದೆ, ಪರವಾಗಿಲ್ಲ. ಅಂದ್ರೆ ತಂದೆ ತಾಯಿ ಮಕ್ಕಳು ಜೋಪಾನ ಮಾಡ್ತಾರೆ. ಇದರಿಂದ ಸಮಸ್ಯೆ ಯಾರೋ ಒಬ್ರು ಬಂದ್ರು ಏನ ಕಾಪಾಡಿದ್ರು ಅವ್ರನ್ನ ಬಿಟ್ಕೊಡಂಗಿಲ್ಲ. ಅದೊಂಥರ ತುಂಬಾ ಚೆನ್ನಾಗಿದೆ. ಸಾಕ ಪ್ರೊಡ್ಯೂಸರ್ಗಳ ಡೈರೆಕ್ಟರ್ ಅವರು ಒಳ್ಳೆ ಇದನ್ನ ಬರ್ತಾರೆ. ದೇವರಾಜ ಮಗ ತಾನೆ ಸೆಕೆಂಡ್ ಪ್ರಜ್ವಲ್ ಸೆಕೆಂಡ್ ಮಗ ಅವನ.
ಪ್ರಣಮ್ ದೇವರಾಜ್.
ಸೆಕೆಂಡ್ ಆದ್ರೆ ಅವ್ರು ಒಳ್ಳೆ ನಟನೆ, ಫಿಲಿಂಗ್ ಒಂದು ಡೈರೆಕ್ಟರ್ ಕೊಡ್ತಾರೆ, ಆ ತರ ಅವ್ರು ಮಾಡಿದ್ದಾರೆ. ಒಳ್ಳೇದಾಗ್ಲಿ ಪಾಪ ಅವರಿಗೆ. ಇದೇ ಪಿಕ್ಚರ್ ಅವ್ರದ್ದು.
ಹೌದು,
ಯಾರ್ದ ಇವ್ರದ್ದು ದೇವರಾಜ್ ಮಗಂದ, ಎರಡನೇ ಮಗಂದ ಪ್ರಜ್ವಲ್ ಬೇರೆ, ಅವರೆಲ್ಲ ಮಾಡಿದ್ದಾರೆ.
ಪ್ರಣಮ್ ದೇವ್.
ಇವ್ರ ಪಾಪ ಒಳ್ಳೆ ಇದು ಸಿಗ್ಲಿ, ಪ್ರೊಡ್ಯೂಸರ್ ಒಂದು ಒಳ್ಳೆ ಆಗ್ಲಿ, ಅವ್ರು ದುಡ್ಡು ಹಾಕಿರ್ತಾರೆ, ಚೆನ್ನಾಗಿದೆ, ಸಾಕು, ಒಂದು ಖುಷಿ ಇದೆ. ಎಲ್ಲ ಫಿಲಿಂಗ್ ಅದ ನೋಡ್ಬೇಕು, ಎಲ್ಲರಿಗೂ ಅರ್ಥ ಆಗೋದಿಲ್ಲ ಅದ. ನೋಡ್ರಿಗೆ ಅರ್ಥ ಆಗುತ್ತೆ. ಬಂದು ನೋಡ್ಬೇಕು, ಥಿಯೇಟರ್ ಅಲ್ಲಿ ಬಂದು ನೋಡ್ಬೇಕು, ನೋಡ್ದಾಗನ ಅರ್ಥ ಆಗಲ್ಲ. ನಾವ್.
ಹೀರೋ ಹೀರೋಯಿನ್ ಇಬ್ರು ತುಂಬಾ ಚೆನ್ನಾಗಿ, ಸ್ಟೋರಿ ಚೆನ್ನಾಗಿತ್ತು, ತಿಳ್ಕೊಬೇಕು.
ತುಂಬಾ ಸಿನಿಮಾಗಳು ಅಮ್ಮ ತಾಯಿ ಮಗನ ಸಿನಿಮಾಗಳು ಬರ್ತಿತ್ತು. ಈಗ ತಂದೆ ಮಗನ ಸಿನಿಮಾ ಬಂದಿದೆ. ಅಪರೂಪ ಬರೋದು ತಂದೆ ಮಗಂದು. ಇವರು ದೇವರಾಜ್ ಅವ್ರದ್ದು ಎರಡನೇ ಮಗ ಅವ್ರದ್ದು. ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ ಅವರು.
ಚೆನ್ನಾಗಿ ಮಾಡವ್ರೆ.
ಪ್ರಣಮ್ ದೇವರಾಜ್ ಅವ್ರ ಹೆಸರು.
ತುಂಬಾ.
ಚೆನ್ನಾಗಿ ಮಾಡವ್ರೆಪ್ಪ. ಸ್ಟೋರಿ ಅಂತೂ ತುಂಬಾ ಚೆನ್ನಾಗಿದೆ, ಹೀರೋ ಹೀರೋನು ಚೆನ್ನಾಗಿದೆ.
Thank you.
Heroine acting ಚೆನ್ನಾಗಿದೆ, ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ.
ತಂದೆ ಫೀಲಿಂಗ್ ಚೆನ್ನಾಗಿದೆ.
ಇಲ್ಲ, ತುಂಬಾ ಚೆನ್ನಾಗಿದೆ. ತಂದೆ ಮಗನ ಬಗ್ಗೆ ಫೀಲಿಂಗ್ ಎಲ್ಲ ಚೆನ್ನಾಗಿದೆ.
ಸಂಬಂಧ ಚೆನ್ನಾಗಿದೆ. ಮಕ್ಕಳು ಬರೀ ಆಸ್ತಿ ಹಣಕ್ಕೋಸ್ಕರ ಒದ್ದಾಡ್ತಾರೆ. ಈಗ ಸಾಕಿರೋ ಮಗ, ಅಪ್ಪ ಮಗ ತುಂಬಾ ಚೆನ್ನಾಗಿ ಮಾಡೋದು. ತುಂಬಾ ಇಷ್ಟ.
ಎಮೋಷನಲ್ ಕ್ಯಾರಿ ಮಾಡುತ್ತೆ ಇಡೀ ಸಿನಿಮಾ.
ಈಗ ಚೆನ್ನಾಗೈತೆ, ಚೆನ್ನಾಗಿ ಓಡ್ಲಿ, ಚೆನ್ನಾಗೈತೆ.
ತುಂಬಾನೇ ಇಷ್ಟ ಆಯ್ತಾ?
ಇಷ್ಟ.
ಹತ್ತರ?
ನೋಡ್ಬೇಕು. ಮತ್ತೆ ಏನಂದ್ರೆ ಬರೀ ದುಡ್ಡು ವ್ಯಾಲ್ಯೂ ಕೊಡ್ತಾರಲ್ವಾ, ಆ ತರ ದುಡ್ಡಲ್ಲ, ಅದು ಬಾಂಡಿಂಗ್ ಒಂಥರ ಮನುಷ್ಯತ್ವಕ್ಕೆ ತುಂಬಾ ಚೆನ್ನಾಗಿದೆ. ನೈಸ್, ಫ್ಯಾಮಿಲಿ ಫುಲ್ ಕುತ್ಕೊಂಡು ನೋಡೋ ಮೂವಿ. Thank you.